ಇವತ್ತು ಶ್ರೀ ಶ್ರೀ ತಾಯಿ ಚಾಮುಂಡೇಶ್ವರಿ ಅಮ್ಮನ ಕರಗ ಮಹೋತ್ಸವದ ಅಂಗವಾಗಿ ಮಡ್ಲಕ್ಕಿ ಕೊಡುವಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಸುಮಾರು 12 ದೇವಸ್ಥಾನಗಳಿಗೆ ಇವತ್ತು ನಾವು ಮಡ್ಲಕ್ಕಿ ಕೊಡುವಂಥದ್ದು. ಅದರಲ್ಲಿ ಹಣ್ಣು ಹಂಪಲ, ತಾಯಿಗೆ ಒಂದು ಬಾಗಿನ ರೀತಿಯಲ್ಲಿ ಒಂದು ಉಡುಗೊರೆ ಕೊಡುವಂಥದ್ದು, ಹಣ್ಣು ಹಂಪಲ, ಬಾಳೆಹಣ್ಣು, ಹಲಸಿನ ಹಣ್ಣು, ತಾಯಿಗೆ ಇಷ್ಟವಾದಂಥದ್ದು ಅಂತ ಹೇಳಿ ಒಂದು ಒಟ್ಟಾರೆ ಒಂದು ಮಡ್ಲಕ್ಕಿ ಕೊಟ್ಟು ಪ್ರತಿ ವರ್ಷ ಕೂಡ ನಾವು ಅದಕ್ಕೆ ಈ ಒಂದು ಪೂಜೆಯನ್ನು ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆ ಜೊತೆಯಾಗಿ ದೇವಸ್ಥಾನ ದೀಪ ಅಲಂಕಾರಕ್ಕೋಸ್ಕರ ಕೂಡ ಆರ್ಥಿಕವಾಗಿ ಸಹಾಯ ಮಾಡುವಂಥದ್ದು ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಇವತ್ತು. ಸೊ ಪ್ರತಿ ವರ್ಷನೂ ಕೂಡ ನಾವು ಸುಮಾರು, ನಾನು ಶಾಸಕನಾಗಿ ಅಥವಾ ಸೇವಕನಾಗಿ ಕ್ಷೇತ್ರ ಬರೋಕ್ಕಿಂತ ಮುಂಚಿತವಾಗೂ ಈ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಕೂಡ ಈ ಒಂದು ಕರಗ ಮಹೋತ್ಸವವನ್ನು ನಾವೆಲ್ಲರೂ ಕೂಡ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಎಲ್ಲ ಜನರು ಕೂಡ ಇವತ್ತು ಭಾಗಿಯಾಗಿ ಭಕ್ತಿಯಿಂದ ನಾವೆಲ್ಲರೂ ಕೂಡ ಆಚರಣೆಯನ್ನ ಮಾಡ್ತಾ ಇದ್ದೀವಿ. ನಾಳೆ ಕರಗ ದಿನ ನಾವೆಲ್ಲರೂ ಒಗ್ಗಟ್ಟಾಗಿ ಸೇರಿ ಈ ಹಬ್ಬವನ್ನ ನಾವೆಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಮಾಡುವಂತ ಕಾರ್ಯಕ್ರಮ. ಎಲ್ಲ ಕಡೆ ಕೊಂಡ ಕಾರ್ಯಕ್ರಮ, ಈಗಾಗಲೇ ಕೊಂಡಕ್ಕೆ ಸಿದ್ಧತೆಗಳು ಮಾಡ್ತಾ ಇದ್ದಾರೆ. ನಾಳೆ ರಸಮಂಜರಿ ಕಾರ್ಯಕ್ರಮ ಇದೆ. ಸೊ ಸುಮಾರು ಒಂದು 2-3 ಲಕ್ಷ ಜನ ಸೇರುವಂತ ಕಾರ್ಯಕ್ರಮ. ಪ್ರತಿ ಮನೆಯಲ್ಲೂ ಕೂಡ ಅವ್ರದ್ದೇ ಆದಂಥ ಸಂಬಂಧಿಕರು, ಸ್ನೇಹಿತರು ಎಲ್ಲರೂ ಕೂಡ ಬರ್ತಾ ಇರ್ತಾರೆ. ಸೊ ಆ ನೀರಿನ ವ್ಯವಸ್ಥೆ, ರೋಡಿನ ವ್ಯವಸ್ಥೆ, ರಸ್ತೆ ಚರಂಡಿ ಶುದ್ಧವಾಗಿ ಇಡುವಂಥದ್ದು ಎಲ್ಲ ರೀತಿಯ ಕೆಲಸಗಳನ್ನು ಅಧಿಕಾರಿಗಳು ಮಾಡಿದ್ದಾರೆ. ಪೊಲೀಸ್ ಬಂದೋಬಸ್ತ್ ಕೂಡ ಇದೆ, ಆಂಬುಲೆನ್ಸ್ ಇದೆ, ಫೈರ್ ವಾಹನಗಳು, ಎಲ್ಲ ರೀತಿಯಾದಂಥ ಸಿದ್ಧತೆ ಪ್ರಿಕಾಷನ್ಸ್ನ ನಾನು, ನಮ್ಮ ಅಧಿಕಾರಿಗಳು ಎಲ್ಲರೂ ಕೂಡ, ನಮ್ಮ ಎಲ್ಲ ಮುಖಂಡರು ಕೂಡ, ನಗರಸಭೆ ಕಮಿಷನರ್ ಆದಿಯಾಗಿ ನಗರಸಭೆ ಅಧ್ಯಕ್ಷರು, ಪ್ರಾಧಿಕಾರ ಅಧ್ಯಕ್ಷರು, ನಮ್ಮ ex-MLA Rajanna ಅವರು, ವೆಂಕಟೇಶ್ವರಣ್ಣ ಅವರು, ಎಲ್ಲ ಮುಖಂಡರುಗಳು ಕೂಡ ಇವತ್ತು ಈ ಒಂದು ಹಬ್ಬದ ಪ್ರಯುಕ್ತ ವಿಶೇಷವಾಗಿ ನಾನು ಏನು ಹೇಳೋದು, ಯಾವತ್ತು ಹೇಳ್ತೀನಿ, ಪಕ್ಷಾತೀತವಾಗಿ, ಜಾತ್ಯತೀತ, ಯಾವುದೇ ಧರ್ಮ ಇರ್ಬೋದು, ಇದು ನಮ್ಮ ಪಟ್ಟಣದ ಮನೆ ದೇವರದು, ಎಲ್ಲರೂ ನಾಡ ದೇವತೆ ಇದು, ರಾಮನಗರದ ನಾಡ ದೇವತೆ ಇದು. ಸೊ ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಇವತ್ತು ನಾವು ಭಕ್ತಿಯಿಂದ ಇದನ್ನು ಕಾರ್ಯಕ್ರಮವನ್ನ, ಈ ಒಂದು ಪೂಜೆ, ಕರಗ ಮಹೋತ್ಸವನ ನಾವು ಮಾಡ್ತಾ ಇದ್ದೀವಿ.